ಎಲ್ರಿಗೂ ನಮಸ್ಕಾರ. rakshusirimane ಚಾನಲ್ಗೆ ನಿಮ್ಗೆಲ್ರಿಗೂ ಪ್ರೀತಿಯ ಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಒಂದು ಸ್ಪೆಷಲ್ ಆಗಿರೋ ವಿಡಿಯೋ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕಂದರೆ ಇದು ನನ್ನ ಜೀವನದಲ್ಲಿ ನಡೆದಂಥ ಒಂದು ಅವಮಾನ. ಆ ಅವಮಾನನ ನಾನು ಹೇಗೆ ಸನ್ಮಾನವಾಗಿ ಮಾಡಿಕೊಂಡೆ, ಚಾಲೆಂಜಿವಾಗಿ ತೊಗೊಂಡು ನಾನು ಅದನ್ನು ಹೇಗೆ ಸಾಧಿಸಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಒಂದಿಲ್ಲ ಒಂದು ರೀತಿಯಾದ ಅವಮಾನಗಳು ಹಾಗೇ ಆಗಿರುತ್ತೆ. ಅವಮಾನ ಆದಾಗ ಬೇಜಾರು ಮಾಡಿಕೊಂಡು ಕೊರ್ಕೊಂಡು ಕುತ್ಕೊಳ್ಳೋದ್ರ ಬದಲಾಗಿ ಆ ಅವಮಾನನೇ ಚಾಲೆಂಜಿಂಗ್ ಆಗಿ ತೊಗೊಂಡು ಹೇಗೆ ಸನ್ಮಾನವನ್ನು ಮಾಡ್ಕೋಬೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಮತ್ತು ನನಗಾದಂಥ ಅವಮಾನನ ನಾನು ಹೇಗೆ ಸನ್ಮಾನವನ್ನಾಗಿ ಮಾಡಿಕೊಂಡೆ, ಅದನ್ನು ಸಾಧಿಸಿದ್ನ ಇಲ್ವಾ, ಇದನ್ನೆಲ್ಲದೂ ಕೂಡ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ. ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಖಂಡಿತ ಇದು ಒಂದು ಸ್ಫೂರ್ತಿದಾಯಕವಾದ ವಿಡಿಯೋ ಅಂತಲೇ ಹೇಳ್ಬೋದು. ಪ್ರಮುಖವಾಗಿ ಹೆಣ್ಮಕ್ಳು ಏನು ಮಾಡೋಕ್ಕಾಗಲ್ಲ, ಏನು ಸಾಧಿಸೋಕ್ಕಾಗಲ್ಲ ಅಂತ ಅಂದ್ಕೊಂಡಿರೋ ಅಂಥ ಹೆಣ್ಮಕ್ಳು ಈ ವಿಡಿಯೋನ ನೋಡಿದ್ರೆ ಖಂಡಿತ ನಿಮಗೆ ಇದು ಒಂದು ಸ್ಫೂರ್ತಿದಾಯಕವಾದ ವಿಡಿಯೋ ಆಗುತ್ತೆ ಅಂತ ಹೇಳ್ಬೋದು. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಫ್ರೆಂಡ್ಸ್, ಹಾಗೆ ಇನ್ನೊಂದು ರಿಕ್ವೆಸ್ಟು, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ, ಫಸ್ಟ್ ಟೈಮ್ ಏನಾದರೂ ನೀವು ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇದರಿಂದಾಗಿ ನನಗೆ ಹೊಸ ಹೊಸ ವಿಡಿಯೋಸ್ ಹಾಕಲಿಕ್ಕೆ ನನಗೆ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. ಫ್ರೆಂಡ್ಸ್, ನನಗಾದ ಅವಮಾನ ಏನು ಅಂದರೆ, ನಮ್ಮ ಕ್ಲೋಸ್ ರಿಲೇಟಿವ್ಸೇ ನನ್ನನ್ನು ಕಾರಲ್ಲಿ ಕೂರಿಸ್ಕೊಂಡು ಹೋಗ್ಲಿಕ್ಕೆ ತಿರಸ್ಕಾರ ಮಾಡ್ತಾರೆ. ಕಾರಲ್ಲಿ ಕೂರೋಕ್ಕೆ ಯೋಗ್ಯತೆಯೇ ಇಲ್ವಾ, ನಾವು ಕಾರ್ನ ಹತ್ತಕ್ಕೆ ಆಗಲ್ವಾ, ನಾವು ಕಾರ್ ತೊಗೊಳಕ್ಕೆ ಆಗಲ್ವಾ, ನಾವು ಅಷ್ಟು ಅಯೋಗ್ಯರಾ, ಹಾಗಾದರೆ ನಮಗೇನು ಬೆಲೆನೇ ಇಲ್ವಾ, ಈ ಥರ ಎಲ್ಲ ಥಿಂಕಿಂಗ್ ನನ್ನ ತಲೆನಲ್ಲಿ ಬರೋಕ್ಕೆ ಶುರುವಾಯಿತು. ಯಾರಾದರೂ ನಂಗೆ ಸರಿಗೆ ನಿದ್ದೆನೇ ಬರ್ತಿರ್ಲಿಲ್ಲ. ಯಾವಾಗಲೂ ನನಗೆ ಆ ಘಟನೆನೇ ಮರುಕಳಿಸ್ತಾ ಇತ್ತು. ತುಂಬ ಯೋಚನೆ ಮಾಡ್ತಾಯಿದ್ದೆ ನಾನು ಅದ್ರ ಬಗ್ಗೆನೇ. ಅವಮಾನಾದರೂ ಕೂಡ ಕೊರ್ಕೊಂಡೇ ಟೈಮ್ನ ವೇಸ್ಟ್ ಮಾಡ್ತಾ ಇದ್ದೀನಲ್ಲ, ಈ ಅವಮಾನನ ನಾನು ಯಾಕೆ ಚಾಲೆಂಜಿಂಗ್ ಆಗಿ ತೊಗೋಬಾರ್ದು, ನನ್ನಂಥವ್ಳು ಕೂಡ ಕಾರ್ ಕಲಿಯೋಕ್ಕಾಗಲ್ವಾ?
ಕೊನೆಗೂ ನಾನು ಕಾರ್ ಕಲೀಲೇಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದೆ ಫ್ರೆಂಡ್ಸ್. ಆದರೆ ಅದು ಹೇಗೆ ಏನು ಅನ್ನೋದೇ ಒಂದು ದೊಡ್ಡ ಚಾಲೆಂಜಿಂಗ್ ಆಗಿತ್ತು. ಯಾಕಂದರೆ ಮನೆಯಲ್ಲಿ ಯಾರಿಗೂ ಕೂಡ ಕಾರ್ ಡ್ರೈವಿಂಗ್ ಗೊತ್ತಿರಲಿಲ್ಲ. ಆದರೂ ಈ ಎಲ್ಲ ಚಾಲೆಂಜಸ್ಗಳನ್ನ ಫೇಸ್ ಮಾಡಿ ನಾನು ಕಾರ್ ಡ್ರೈವಿಂಗ್ನ ಕಲಿತು ನಾನು ಕೂಡ ಕಾರ್ ತೊಗೊಂಡೆ. ಆದರೆ ಏನೆಲ್ಲ ಚಾಲೆಂಜಸ್ನ ಫೇಸ್ ಮಾಡಿದೆ ಅನ್ನೋದನ್ನು ಕೂಡ ನೋಡ್ತಾ ಹೋಗೋಣ.
ಮಾಡಿದೆ. ಈ ಥರ ಯೋಚನೆ ಮಾಡಿಕೊಂಡು ಕೈಯಲ್ಲಿ ಆಗಲ್ಲ ಅಂತ ಹೇಳ್ಬಿಟ್ಟು ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಳ್ಳೋದ್ರ ಬದಲು ನಾನು ಯಾಕೆ ಕಾರ್ ಕಲಿಬಾರ್ದು, ನಾನು ಯಾಕೆ ಕಾರ್ ತೊಗೋಬಾರ್ದು ಅಂತ ಯೋಚನೆ ಮಾಡಿದೆ. ಅದಾದಮೇಲೆ ಬಂದಿದ್ದೆ ದೊಡ್ಡ ಕ್ವಶನ್ ಮಾರ್ಕು. Because ನನ್ನ ಮನೆಯಲ್ಲಿ ಮಕ್ಕಳು ಇಬ್ಬರು ಚಿಕ್ಕವರಿದ್ದರು. ಹಸ್ಬೆಂಡ್ಗೆ ಕಾರ್ ಓಡ್ಸೋಕ್ಕೆ ಬರ್ತಿರ್ಲಿಲ್ಲ, ನನಗೂ ಕಾರ್ ಓಡ್ಸೋಕ್ಕೆ ಬರ್ತಾಯಿರಲಿಲ್ಲ. ಇದು ಹೇಗೆ ನನ್ನ ಅಭಿಪ್ರಾಯನ ನನ್ನ ಹಸ್ಬೆಂಡ್ ಹತ್ರ ಹೋಗಿ ನಾನು ವ್ಯಕ್ತಪಡಿಸಿದೆ. ರೀ, ಈ ಥರ ಅವಮಾನ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಎಷ್ಟು ದಿನ ನಾನು ಇದನ್ನೇ ಕೊರ್ಕೊಂಡು ಕೂತ್ಕೊಳ್ಳಿ, ನನಗೆ ಈಗ ನೋವಿಂದ ನಾನು ಆಚೆ ಬರಬೇಕು ಅಂದರೆ ನನ್ಗೆ ನಮ್ಮ ಮನೆಗೆ ಒಂದು ಕಾರ್ ತೊಗೊಂಡು ಬರಲೇಬೇಕು ಅಂತ ಹೇಳಿದೆ. ಆಗ ಹಸ್ಬೆಂಡ್ ಇಲ್ಲ, ಅವ್ರಿಗೆ ಇಲ್ಲಪ್ಪ ನನಗೆ ಕಾರ್ ಕಲಿಯೋಕ್ಕಾಗಲ್ಲ, ನನಗೆ ಇಂಟ್ರೆಸ್ಟ್ ಇಲ್ಲ, ನನಗಾಗಲ್ಲ ಅಂತ ಹೇಳಿದರು.
ನನಗೆ ಮತ್ತೆ ಅವಾಗ ಇನ್ನೊಂದು ಥರ ಚಿಂತೆ ಆಯಿತು, ಏನಪ್ಪ ಇವರು ಕಾರ್ ಕಲಿಯೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಕಾರ್ ಬೇಡ ಅಂತ ಅಂತಿದ್ದಾರೆ, ಮತ್ತು what next? ನನಗೆ ಕಾರ್ ಕಲಿತು ಕಾರ್ ಮನೆಗೆ ತಂದು ನಿಲ್ಲಿಸೋವರೆಗೂ ಕೂಡ ನನಗೆ ಆಗಾಗಿರೋ ಅವಮಾನ ಕಡಿಮೆ ಆಗಲ್ಲ, ನನ್ನ ತಲೆಯಲ್ಲಿರೋವಂಥ ಚಿಂತೆ ಕಮ್ಮಿ ಆಗಲ್ಲ, ನಾನು ಹೀಗೆ ಹೀಗೆ ಕೊರಗಿ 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 ಹಾಳಾಗಬೇಕಾ? ಆಮೇಲೆ ಹಸ್ಬೆಂಡ್ ತುಂಬ ರಿಕ್ವೆಸ್ಟ್ ಮಾಡೋಕ್ಕೆ ಟ್ರೈ ಮಾಡಿದೆ, ನೀವು ಕಾರ್ ಕಲೀರಿ, ಕಾರ್ ಕಲೀರಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಎಂಕರೇಜ್ ಮಾಡೋಕ್ಕೆ ನಾನು ಸ್ಟಾರ್ಟ್ ಮಾಡಿದೆ. ಆದರೆ ಹಸ್ಬೆಂಡ್ ಕಾರ್ ಕಲೀಲಿಕ್ಕೆ ಇಂಟ್ರೆಸ್ಟ್ ತೋರಿಸ್ಲಿಲ್ಲ, ಅವ್ರು ಬಿಲ್ಕುಲ್ ಬೇಡ ಅಂತಲೇ ಹೇಳಿದರು. ನನಗಿದು ಮತ್ತೆ ದೊಡ್ಡ ಸಮಸ್ಯೆನೇ ಆಗೋಯ್ತು. ನಾನು ಮತ್ತೆ ಅಂದ್ಕೊಂಡೆ, ನನ್ನ ಜೀವನದಲ್ಲಿ ನನ್ನ ಮಕ್ಕಳು ದೊಡ್ಡವರಾಗಿ ನನ್ನ ಮಗ ದೊಡ್ಡವನಾಗಿ ಕಾರ್ ತೊಗೊಳ್ಳೋವರೆಗೂ ನಾವು ಕಾರೇ ತೊಗೊಳಕ್ಕಾಗಲ್ವೇನೋ, ನಾವು ಕಾರೇ ಓಡ್ಸೋಕ್ಕಾಗಲ್ಲ, ನನಗಾದ ಅವಮಾನಕ್ಕೆ ನಾನು ಹೀಗೆ ಕೊರ್ಕೊಂಡು ಕೂತ್ಕೋಬೇಕಂತ ಅಂದ್ಕೊಂಡೆ. ಇಲ್ಲ ಇದು ಆಗೋದು ಕೆಲಸ, ನಾನೇ ಏನಾದರೂ ಮಾಡಬೇಕು ಅಂತ ಹೇಳ್ಬಿಟ್ಟು, ಯಾಕೆ ಹೆಣ್ಮಕ್ಳ ಕೈಲಿ ಕಾರು ಓಡ್ಸೋಕ್ಕಾಗಲ್ವಾ, ನಮ್ಮ ಕೈಲಿ ಏನೂ ಮಾಡೋಕ್ಕಾಗಲ್ವಾ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿದೆ. ಇಲ್ಲ ಖಂಡಿತ ನನಗೆ ನಾನೇ ಒಂದು ಸ್ಫೂರ್ತಿದಾಯಕವಾಗಿ ನನಗೆ ನಾನೇ ಭುಜನ ತೊಡ್ಕೊಂಡೆ, ಇಲ್ಲ ನಿನ್ನ ಕೈಲಾಗತ್ತೆ ನೀನು ಮಾಡು ಅಂತ ಹೇಳ್ಬಿಟ್ಟು ನಾನೇ ಕಾರ್ ಕಲಿಬೇಕು ಅಂತ ಫೈನಲೇ ಡಿಸೈಡ್ ಮಾಡಿದೆ ಫ್ರೆಂಡ್ಸ್. ಆಗ ನೆಕ್ಸ್ಟ್ ಬಂದಿದೆ ಹೇಗೆ ಏನು ಅಂತ. ಆಮೇಲೆ 3 ತಿಂಗಳ ಕೋರ್ಸು ನಾನು ಡ್ರೈವಿಂಗ್ ಕ್ಲಾಸಿಗೆ ಸೇರಿಕೊಂಡೆ. ಡ್ರೈವಿಂಗ್ ಕ್ಲಾಸ್ ಸೇರಿಕೊಂಡು ಅಲ್ಲಿ ಡ್ರೈವಿಂಗ್ ಕಲಿತು ನನಗೆ ಲೈಸೆನ್ಸು ಸಿಕ್ತು ಫ್ರೆಂಡ್ಸ್. ನನಗೆ ಅವ್ರು ಮಾಡಿದ ಅವಮಾನ ಎಷ್ಟು ನನ್ನ ತಲೆಯಲ್ಲಿ ಕೊರಿತಾ ಇತ್ತು ಅಂದರೆ, ನನ್ನ ಕಾರ್ನ ಕಲಿತು ಕಾರ್ ತೊಗೊಂಬಂದು ನನ್ನ ಮನೇಲಿ ನಿಲ್ಲಿಸೋವರೆಗೂ ಕೂಡ ಅದನ್ನು ನನ್ನ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ, ನನ್ನ ಮೈಂಡ್ ಫ್ರೀ ಮಾಡೋಕ್ಕೆ ಬಿಟ್ಟಿಲ್ಲ, ಅಷ್ಟು ಕೊರಗ್ತಿದ್ದೆ. ಎಲ್ಲೂ ಕೂತರೂ ಅದೇ ಚಿಂತೆ, ಎಲ್ಲಿ ನಿಂತರೂ ಅದೇ ಚಿಂತೆ, ನನಗೆ ಊಟ ಮಾಡ್ತಿದ್ರು ಅದೇ ಚಿಂತೆ, ನನಗೆ ಮಲ್ಕೊಂಡಿದ್ರು ಅದೇ ಚಿಂತೆ. ನಾನು ಕಾರ್ ಕಲಿಬೇಕು, ನನ್ನ ಕಾರ್ ಮನೆಗೆ ಬರಬೇಕು, ನಾವು ಕಾರ್ ಡ್ರೈವ್ ಮಾಡಬೇಕು, ನಾವು ಕೂಡ ಕಾರಲ್ಲಿ ಹೋಗಬೇಕು. ಇದಿಷ್ಟೇ ನನ್ನ ತಲೆ ಸುತ್ತುತ್ತಾನೆ ಇತ್ತು, ಸುತ್ತುತ್ತಾನೆ ಇತ್ತು. ಮನೆಯಲ್ಲಿ ಮಕ್ಕಳು ಚಿಕ್ಕವರು, ಗಂಡನಿಗೆ ಗೊತ್ತಿಲ್ಲ, ಒಬ್ಬಳು ಲೇಡಿ ಆಗಿಬಿಟ್ಟು ನಾನು ಇಷ್ಟೆಲ್ಲ ಹೆಂಗೆ ಸಾಧಿಸೋಕ್ಕೆ ಸಾಧ್ಯ? ಮನೇಲಿ ಯಾರು ಮತ್ತು ಬೇರೆ ಇನ್ಯಾರು ಅಕ್ಕಪಕ್ಕ ಹತ್ರದಲ್ಲಿ ಕ್ಲೋಸ್ ರಿಲೇಟಿವ್ಸ್ ಇಲ್ಲ ನಮಗೆ ಕಾರ್ ಹೇಳ್ಕೊಡೋ ಅಂಥವ್ರು. ಆದರೂ ಕೂಡ ಇಲ್ಲ, ಏನಾದರೂ ಮಾಡಲೇಬೇಕು ಮಾಡಲೇಬೇಕು ಒಂದು ಛಲ ಅನ್ನೋದಿತ್ತಲ್ಲ ನನಗೆ, ಆ ಛಲ ನನ್ನನ್ನು ಮಲಗೋಕ್ಕೂ ಬಿಡ್ತಿರ್ಲಿಲ್ಲ, ಕೂರೋಕ್ಕೂ ಬಿಡ್ತಿರ್ಲಿಲ್ಲ, ಈ ಅವಮಾನನ ಮರೆಯೋಕ್ಕೆ ಬಿಡ್ತಿರ್ಲಿಲ್ಲ ಫ್ರೆಂಡ್ಸ್. ಮತ್ತು ಇನ್ನೊಂದು ವಿಷಯ ನಾನು ನಿಮಗೆ ಹೇಳಲೇಬೇಕು, ಈ ಅವಮಾನ ನನಗೆ ಯಾಕೆ ಇಷ್ಟು ಮರೆದಿರೋ ಅಷ್ಟು ನನ್ನ ತಲೆಯಲ್ಲಿ ನನ್ನ ಮನಸ್ಸಲ್ಲಿ ಕೂತ್ಕೋತು ಅಂದರೆ, ನಾನೇ ಈ ಅವಮಾನ ಆದ ದಿನನ ಆ ಡೇಟ್ ಸಮೇತ ಒಂದು ಬುಕ್ಕಲ್ಲೇ ಬರೆದಿಟ್ಟಿದ್ದೆ. ಯಾಕಂದರೆ ಅದನ್ನು ನಾನು ಮರಿಬಾರ್ದು, because ನಾನು ಮರೆತರೆ ನಾನು ಏನೂ ಅಚೀವ್ ಮಾಡೋಕ್ಕಾಗಲ್ಲ, ನಾನು ಕಾರ್ ಕಲಿಯೋಕ್ಕಾಗಲ್ಲ, ನಾವು ಕಾರ್ ತೊಗೊಳಕ್ಕೂ ಆಗಲ್ಲ. ಅದನ್ನು ನಾವು ನೋಡ್ತಾ ಇರಬೇಕು, ಆ ಅವಮಾನ ನೆನಪಿಸ್ಕೋತಾ ಇರಬೇಕು. ಆವಾಗ ನಮಗೆ ಅದು ಗಂಟೆ ಬಾರಿಸ್ದಂಗೆ ಆಗುತ್ತೆ ನಮಗೆ, ಇಲ್ಲ ನಿನಗೆ ಇದು ಅವಮಾನ ಆಗಿದೆ, ನಿನ್ಗೇನು ಬೇಕೋ ಅದನ್ನ ನೀನು ಪಡ್ಕೋ ಅಂತ ಅದು ನಮಗೆ ಬಾರಿಸ್ತಾ ಇರುತ್ತೆ ಗಂಟೆ ಥರ. ಸೊ ಹಾಗಾಗಿ ಒಂದು ಬುಕ್ಕಲ್ಲಿ ಬರೆದಿದ್ದೆ ನಾನು, ಆಬ್ವಿಯಸ್ಲಿ ನಾನು ಅದನ್ನು ನೋಡ್ತಿದ್ದೆ, ನನಗೆ ಇಂಥವ್ರಿಂದ ಇಂಥ ದಿನ ನನಗೆ ಈ ಥರ ಅವಮಾನ ಆಯಿತು, ಈ ಅವಮಾನಕ್ಕೆ ನಾನು ಪ್ರತೀಕಾರ ಏನು ತೊಗೊಂಡೆ? ಪ್ರತೀಕಾರ ಅಂದರೆ ಅವಮಾನ ಮಾಡಿದವ್ರ ಮೇಲೆ ಪ್ರತೀಕಾರ ಅಂತಲ್ಲ, ನಾನು ಅವಮಾನ ಮಾಡಿದವ್ರ ಜೊತೆ ತುಂಬ ಚೆನ್ನಾಗೇ ಇದ್ದೀನಿ, ಚೆನ್ನಾಗೇ ಇದ್ದೆ ಕೂಡ. ಆದರೆ ನನ್ನ ಅವಮಾನ, ನನ್ನ ಪ್ರತೀಕಾರ ಅಂದರೆ ನನ್ನ ಸಾಧನೆ. ನನಗೆ ಆ ಮಾಡಿದ ಅವಮಾನನ ನಾನು ಹೇಗೆ ಸನ್ಮಾನವನ್ನಾಗಿ ಮಾಡ್ಕೋಬೇಕು, ಇದ್ರ ಬಗ್ಗೆ ನನಗೆ ಪ್ರತಿದಿನ ಚಿಂತೆ ಮಾಡಿ ಮಾಡಿ ಫೈನಲಿ ನಾನು ಕಾರ್ ಕಲೀಲೇಬೇಕು ಅಂತ ಡಿಸೈಡ್ ಮಾಡಿ ಕಾರ್ ಡ್ರೈವಿಂಗ್ ಕ್ಲಾಸ್ಗೂ ಹೋದೆ, ಕಾರ್ನೂ ಕಲಿತೆ ಫ್ರೆಂಡ್ಸ್.
ಡ್ರೈವಿಂಗ್ ಕ್ಲಾಸ್ಗೆ ಹೋದ ಮಾತ್ರಕ್ಕೆ ಕಾರ್ ಡ್ರೈವ್ ಮಾಡೋಕ್ಕಾಗಲ್ಲ. ಸೊ ಆಗ ನೆಕ್ಸ್ಟ್ ಏನು ಮಾಡಬೇಕು ಅಂತೆಲ್ಲ ತುಂಬ ಯೋಚನೆ ಮಾಡಿದ್ಮೇಲೆ, ಇಲ್ಲ ನಾವೊಂದು ಕಾರ್ ತೊಗೊಳ್ಳೇಬೇಕು, ಅಲ್ಪ ಸ್ವಲ್ಪ ಕಲ್ತಿರೋದು ಕೂಡ ಮರ್ತೋಗ್ಬಿಡುತ್ತೆ ಅಂತ ಯೋಚನೆ ಮಾಡಿದಾಗ, ಇಲ್ಲ ಸದ್ಯಕ್ಕೆ ಒಂದು ಸೆಕೆಂಡ್ ಹ್ಯಾಂಡ್ ಯೂಸ್ಡ್ ಕಾರ್ನ ಒಂದು ತೊಗೊಳ್ಳೋಣ, ಆಮೇಲೆ ಪರ್ಫೆಕ್ಟ್ ಆದಮೇಲೆ ಹೊಸ ಕಾರ್ ತೊಗೊಂಡ್ರಾಗತ್ತೆ ಅಂತ ಹೇಳಿಬಿಟ್ಟು ಒಂದು ಕಾರ್ನ ತೊಗೊಂಡ್ವಿ, ಯೂಸ್ಡ್ ಕಾರ್ನ ತೊಗೊಂಡ್ವಿ. ಯೂಸ್ಡ್ ಕಾರ್ನ ತೊಗೊಂಡ್ಮೇಲೆ ಅಲ್ಲೂ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು ಸ್ನೇಹಿತರೆ. ಯಾಕಂದರೆ ಕಾರಲ್ಲಿ ಹಸ್ಬೆಂಡ್ಗೂ ಕೂಡ ಕಾರ್ ಡ್ರೈವಿಂಗ್ ಬರಲ್ಲ, ನಾನು ಕೂಡ ಜಸ್ಟ್ ಡ್ರೈವಿಂಗ್ ಕ್ಲಾಸ್ಗೆ ಹೋಗಿ ಬಂದಿದ್ದೀನಿ, ಬಟ್ ಪರ್ಫೆಕ್ಟಾಗಿ ಏನೂ ಕಲ್ತಿಲ್ಲ. ಕಾರ್ ಬಂತು, ತೊಗೊಂಡ್ವಿ, ಮನೆ ಮುಂದೆ ನಿಲ್ಲಿಸ್ಕೊಂಡ್ವಿ. ಅದು ಕೂಡ 1-2 ತಿಂಗಳು ಸುಮ್ಮನೆ ಕಾರ್ ನಿಲ್ತು, ಅದನ್ನು ಯಾರೂ ಡ್ರೈವ್ ಮಾಡೋರಿರಲಿಲ್ಲ. ಇದೊಂದು ದೊಡ್ಡ ಕ್ವಶನ್ ಮಾರ್ಕ್ ಆಯಿತು. ಮತ್ತು ದೊಡ್ಡ ಯೋಚನೆ ಆಯಿತು, ಏನಪ್ಪ ಮಾಡೋದು, ಸುಮ್ಮನೆ ಕಾರ್ ತಂದು ನಿಲ್ಲಿಸ್ಕೊಂಡ್ವಿ, ಅದು ಕಾರ್ ತೆಗಿಯೋಕ್ಕೆ ನನಗೆ ಭಯ ಆಗುತ್ತೆ, ಈಗ ಏನಪ್ಪ ಮಾಡೋದು ಅಂತ ತುಂಬ ಯೋಚನೆ ಮಾಡಿದಾಗ ನಮ್ಮ ಕಸಿನ್ ಬ್ರದರ್ ಒಬ್ಬರನ್ನ ನಾವು ಚೂಸ್ ಮಾಡ್ಕೊಂಡ್ವಿ. ಅವರು ಡ್ರೈವಿಂಗ್ ಚೆನ್ನಾಗಿ ಗೊತ್ತಿತ್ತು, ಪಾಪ ಅವರು ವರ್ಕ್ ಮಾಡ್ತಿದ್ರು. ಅವ್ರನ್ನ ಕೇಳಿದ್ವಿ, ಈ ಥರ ನನಗೆ ಕಲ್ತಿದ್ದೀನಿ, ಲೈಸೆನ್ಸು ಕೂಡ ಬಂದಿದೆ, ಬಟ್ ನನಗೆ ಇನ್ನೂ ಸ್ವಲ್ಪ ಪರ್ಫೆಕ್ಟ್ ಆಗಿಲ್ಲ, ಸ್ವಲ್ಪ ಟ್ರೈನಿಂಗ್ ಬೇಕಾಗಿತ್ತು ಅಂತ. ಅವ್ರು ತುಂಬ ಖುಷಿಯಿಂದನೇ ಹೇಳ್ಕೊಟ್ರು. ಅವರು ಕೂಡ ವರ್ಕ್ ಮಾಡ್ತಿದ್ರು, ಬಟ್ ಅವ್ರು ಸ್ಯಾಟರ್ಡೆ ಸಂಡೇ ರಜೆ ಇರೋ ಟೈಮಲ್ಲಿ ಮತ್ತು ಫ್ರೀ ಟೈಮಲ್ಲೆಲ್ಲ ಸುಮಾರು ನನಗೆ, ಯಾಕಂದರೆ ನಾನು ಆಲ್ರೆಡಿ ನಿಮಗೆ ಮೊದಲೇ ಹೇಳ್ದಂಗೆ ನಂಗೆ ಸ್ವಲ್ಪ ತುಂಬ ಭಯ ಸ್ವಭಾವ ನಂದು, ಅದು ನನಗೆ ಬೇಗ ಕಲೀಲಿಕ್ಕಾಗಲಿಲ್ಲ. ಅವರು ನನಗೆ 4 to 5 months, ಒಂದು 5 ಮಂತ್ಸ್ ನನಗೆ ಅವ್ರು ಹೇಳ್ಕೊಟ್ರು ಡ್ರೈವಿಂಗ್ ಕ್ಲಾಸ್ ಅಲ್ಲದೆ ನನ್ನ ಕಸಿನ್ ಬ್ರದರ್ 5 ಮಂತ್ಸ್ ನನಗೆ ಹೇಳ್ಕೊಟ್ರು. ಅದಾದಮೇಲೆ ಅವ್ರಿಗೂ ಹೇಳ್ಕೊಟ್ಟು ಸ್ಟಾರ್ಟ್ ಸಾಕಾಗಿ ಕೊನೆಗೆ ಇಲ್ಲ ನೀವು ಕಲಿಯೋಕ್ಕಾಗಲ್ಲ ಬಿಟ್ಬಿಡಿ ನಿಮಗೆ ಅಂತ ಒಂದು ಮಾತು ಕೂಡ ಹೇಳ್ಬಿಟ್ರು ಲಾಸ್ಟಲ್ಲಿ. ಯಾಕಂದರೆ ಎಷ್ಟು ದಿವಸ ಆದರೂ ನಾನು ಭಯದಲ್ಲೇ ಇದೆ, ನಾನು ಒಬ್ಬಳೇ ಗಾಡಿ ತೆಗಿತಾ ಇಲ್ಲ, ನೀವು ಒಬ್ಬರೇ ಗಾಡಿ ತೆಗಿಯೋವರೆಗೂ ಖಂಡಿತ ಗಾಡಿ ಕಲಿಯೋಕ್ಕಾಗಲ್ಲ ಅಂತ, ನಿಮ್ಗಾಗಲ್ಲ ಬಿಟ್ಬಿಡಿ ಅಂತ ಹೇಳಿದರು. ಅದೊಂದು ಮಾತು ಮತ್ತು ನಂಗೆ ಇನ್ನೂ ತುಂಬ ದುಃಖ ಆಯಿತು. ಅಪ್ಪ ಇಷ್ಟೆಲ್ಲ ಕಷ್ಟಪಟ್ಬಿಟ್ಟು ಹಿಂಗೆ ಹೇಳ್ಬಿಟ್ರಲ್ಲ, ಇಲ್ಲ ನಾನು ಏನಾದರೂ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿದೆ, ಸಾಕು ಬಿಡಿ ಇಷ್ಟೇ ಹೇಳ್ಕೊಟ್ಟಿದ್ರಲ್ಲ, ಇನ್ನು ನಾನೇ ಹೇಗೋ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಸ್ಟಾಪ್ ಮಾಡಿದೆ. ಅದಾದಮೇಲೆ ಇಲ್ಲ ನಾನು ಏನಪ್ಪ ಮಾಡೋದು, what next ಅಂತ ಮತ್ತೆ ಬಂತು. ಆಗ ಮನೇಲಿ ಅವತ್ತು ಒಂದು ಸಾಟರ್ಡೇ ಇತ್ತು ಫ್ರೆಂಡ್ಸ್, ಮನೆಯಲ್ಲಿ ಯಾರೂ ಇರಲಿಲ್ಲ. ಇವತ್ತೇನಾದರೂ ಮಾಡಿ ನಾನು ಒಬ್ಬಳೇ ಗಾಡಿ ತೆಗಿಲೇಬೇಕು ಅಂತ ಹೇಳ್ಬಿಟ್ಟು ಯಾರೂ ಇಲ್ಲ. ಅದು ನಾವು ಎಂಥದ್ದು ಇನ್ನೊಂದು ದೊಡ್ಡ ಮಿಸ್ಟೇಕ್ ನಾನೇನು ಮಾಡಿದೆ ಅಂದರೆ, ಸೆಡಾನ್ ಗಾಡಿ ತೊಗೊಂಡ್ಬಿಟ್ವಿ ಸ್ಟಾರ್ಟಿಂಗಲ್ಲಿ. ಅದು ನಾನು ಲೇಡಿ ಓಡಿಸ್ಬೇಕಿತ್ತು, ಒಂದು ಚಿಕ್ಕ ಗಾಡಿ ತೊಗೋಬೇಕಾಗಿತ್ತು, ದೊಡ್ಡ ಗಾಡಿ ತೊಗೊಂಡ್ಬಿಟ್ವಿದ್ವಿ. ಅದು ಲಾಂಗ್ ಗಾಡಿ ತೊಗೊಂಡಿದ್ವಿ, ತುಂಬ ಕಷ್ಟ ಇತ್ತು. ಆದರೂ ಇರಲಿ ಪರವಾಗಿಲ್ಲ ನೋಡೋಣ, ಇವತ್ತು ಒಬ್ಬಳೇ ತೆಗೆದುಬಿಡೋಣ ಅಂತ ಹೇಳ್ಬಿಟ್ಟು ಯಾರೂ ಇಲ್ಲದೇ ಇರೋ ಸಮಯದಲ್ಲೇ ನಾನು ಗಾಡಿನ ಸ್ಟಾರ್ಟ್ ಮಾಡಿಕೊಂಡು ಮೂವ್ ಮಾಡಿದೆ. ತುಂಬ ಭಯದಲ್ಲಿ ಮೂವ್ ಮಾಡಿದೆ. ಅವತ್ತು ಮಧ್ಯಾಹ್ನ ಟೈಮಲ್ಲಿ ರೋಡಲ್ಲಿ ಯಾವುದೂ ಗಾಡಿಗಳು ಜಾಸ್ತಿ ಇರಲ್ಲ ಅಂತ ಹೇಳ್ಬಿಟ್ಟು ಒಂದು 5 ನಿಮಿಷ ಮೂವ್ ಮಾಡಿದೆ ಫ್ರೆಂಡ್ಸ್. ಹೇಗೋ ಅವತ್ತು ನನಗೆ ಕಾನ್ಫಿಡೆನ್ಸ್ ಬಂತು. 5 ಮಿನಿಟ್ಸ್ ಡ್ರೈವ್ ಮಾಡಿದ ಮೇಲೆ ಇಲ್ಲ ಖಂಡಿತವಾಗ್ಲೂ ನನ್ನ ಕೈಲಿ ಸಾಧ್ಯ ಆಗುತ್ತೆ, ನಾನು ಗಾಡಿ ಓಡಿಸ್ಬೋದು ಅಂತ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಅದಾದಮೇಲೆ ನನ್ನ ಆಫೀಸಿಗೂ ಕೂಡ ಗಾಡಿನ ತೊಗೊಂಡೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟಿಂಗಲ್ಲಿ ನಾನು ಒಬ್ಬಳೇ ಗಾಡಿನ ಓಡಿಸ್ತಾ ಇರಲಿಲ್ಲ. ಜೊತೆಗೆ ನನ್ನ ಮಗನಾರು ಕೂರಿಸ್ಕೊಂಡು ಹೋಗ್ತಿದ್ದೆ, ಇಲ್ಲಾಂದರೆ ನನ್ನ ಹಸ್ಬೆಂಡ್ ಆದರೂ ಕೂರಿಸ್ಕೊಂಡು ಹೋಗ್ತಿದ್ದೆ ಫಸ್ಟ್. ಇಲ್ಲಾಂದರೆ ಮತ್ತೆ ಇನ್ನೊಬ್ರಿಗೆ ಸ್ವಲ್ಪ ಪೇ ಮಾಡಿಬಿಟ್ಟು ಅವ್ರನ್ನ ಜೊತೆಗೆ ಕರ್ಕೊಂಡು ಹೋಗ್ತಿದ್ದೆ. ಇದು ಒಂದು ತಿಂಗಳುಗಳ ಕಾಲ ಹೀಗೇ ನಡೀತು. ಸಿಂಗಲಾಗಿ ನಾನು ಓಡಿಸ್ಲಿಕ್ಕೆ ಆಗಲಿಲ್ಲ ನನಗೆ. ಒಂದು ತಿಂಗಳು ಆದಮೇಲೆ ನನಗೊಂದು ಸ್ವಲ್ಪ ಧೈರ್ಯ ಬಂತು. ನಾನೇ ಒಬ್ಬೊಬ್ಬಳೇ ಆಫೀಸು ಮನೆ ಆಫೀಸು ಮನೆ ಅಂತ ಹೇಳ್ಬಿಟ್ಟು ಕಾರ್ನ ಡ್ರೈವ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ಸ್ಟಾರ್ಟಾಗಿ ಆಮೇಲೆ ಬೇರೆ ಬೇರೆ ಪ್ಲೇಸ್ಗಳಿಗೂ ಹೋಗಲಿಕ್ಕೆ ನಾನೇ, ಅಂದರೆ ನಾನು ಒಬ್ಬಳೇ ಹೋಗಲಿಕ್ಕೆ ಸ್ವಲ್ಪ ಭಯ ಇತ್ತು. ಬೇರೆ ಪ್ಲೇಸ್ಗಳಿಗೂ ಜೊತೆಗೆ ಮಗನ್ನ ಮತ್ತು ಹಸ್ಬೆಂಡನ್ನ ಕರ್ಕೊಂಡು ಬೇರೆ ಬೇರೆ ಪ್ಲೇಸ್ಗಳಿಗೂ ಕೂಡ ನಾವು ಕಾರಲ್ಲೇ ಹೋಗಲಿಕ್ಕೆ ಶುರು ಮಾಡಿದ್ವಿ. ಹೀಗೆ ಒಂದು 6 ಮಂತ್ ನಾನು ಪ್ರಾಕ್ಟೀಸ್ ಮಾಡಿ ಭಯದಲ್ಲೇ ಓಡಿಸಿ ಒಂದು 6 ಮಂತ್ ಆದಮೇಲೆ ನನಗೆ ತುಂಬ ಕಾನ್ಫಿಡೆನ್ಸ್ ಬಂತು. ಆರಾಮಾಗಿ ಇವಾಗ ನಾನು ಒಬ್ಬಳೇ ಕಾರ್ನ ನನ್ನ ನೇಟಿವ್ ಪ್ಲೇಸಿಗೆ ನಾನು ಒಬ್ಬಳೇ ಕಾರ್ನ ಡ್ರೈವ್ ಮಾಡ್ಕೊಂಡು ಹೋಗ್ತೀನಿ. ಭಯನೂ ಇಲ್ಲ, ಯಾರ ಸಹಾಯನೂ ಬೇಡ. ಈಗ ನಾನು ಒಬ್ಬಳೇ ಡ್ರೈವ್ ಮಾಡ್ತೀನಿ. ಲಾಂಗ್ ಡ್ರೈವ್ ಎಷ್ಟು ದೂರ ಆದರೂ ಕೂಡ ನಾನು ಲಾಂಗ್ ಡ್ರೈವ್ ಮಾಡಲಿಕ್ಕೆ ಈಗ ಕ್ಯಾಪೇಬಲ್ ಇದ್ದೀನಿ. ಆಮೇಲೆ ನಾವು ಸೆಕೆಂಡ್ ಆ ಯೂಸ್ಡ್ ಕಾರ್ನ ಸೇಲ್ ಮಾಡಿ ನ್ಯೂ ಕಾರ್ನ ಕೂಡ ತೊಗೊಳ್ತೀವಿ. ನಾನು ಕಾರ್ ಕಲ್ತಿದ್ದಲ್ಲದೆ ಫ್ರೆಂಡ್ಸ್, ನಾನು ನನ್ನ ಹಸ್ಬೆಂಡ್ಗೂ ಕೂಡ ಕಾರ್ನ ಕಲಿಸ್ದೆ, ನನ್ನ ಮಗನಿಗೂ ಕೂಡ ಕಾರ್ನ ಕಲಿಸ್ದೆ. ನನ್ನ ಮಗನ ಡ್ರೈವಿಂಗ್ ಕ್ಲಾಸ್ಗೆ ಕಳಿಸ್ಲಿಲ್ಲ, ನಾನೇ ಕಂಪ್ಲೀಟಾಗಿ ಅವನಿಗೆ ಡ್ರೈವಿಂಗ್ ಹೇಳ್ಕೊಟ್ಟೆ. ಅದು ನನಗೊಂದು ಹೆಮ್ಮೆ ವಿಷಯನೇ. ನಾನು ಕಲಿತು ನನ್ನ ಮಗನಿಗೆ ಕಲಿಸ್ದೆ ಮತ್ತು ನನ್ನ ಹಸ್ಬೆಂಡ್ಗೆ ಕಲಿಸ್ದೆ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ತುಂಬ ಹೆಮ್ಮೆ ಆಗುತ್ತೆ. ಹಸ್ಬೆಂಡು ಡ್ರೈವಿಂಗ್ ಕ್ಲಾಸ್ಗೆ ಹೋದರು. ಡ್ರೈವಿಂಗ್ ಕ್ಲಾಸ್ಗೆ ಹೋದ್ಮೇಲೆ ಫೈನಲಿ ಆಲ್ರೆಡಿ ನಾನು ಹೇಳ್ದಂಗೆ ಡ್ರೈವಿಂಗ್ ಕ್ಲಾಸ್ಗೆ ಹೋದ ಮಾತ್ರಕ್ಕೆ ಡ್ರೈವಿಂಗ್ ಬರಲ್ಲ, ಮನೆಯಲ್ಲಿ ಯಾರಾದರೂ ಹೇಳ್ಕೊಡ್ಲೇಬೇಕಾಗುತ್ತೆ. ಹಾಗಾಗಿ ನಾನು ನನ್ನ ಹಸ್ಬೆಂಡ್ಗೂ ಹೇಳ್ಕೊಟ್ಟೆ ಮತ್ತು ನನ್ನ ಮಗನಿಗೂ ಹೇಳ್ಕೊಟ್ಟೆ. ಇದು ನನಗೆ ತುಂಬ ಖುಷಿ ಕೊಡುತ್ತೆ. ನನಗೆ ಆದಂಥ ಆ ಅವಮಾನ ಏನಿದೆ, ಆ ಅವಮಾನ ನನ್ನನ್ನು ಎಲ್ಲಿವರೆಗೂ ತೊಗೊಂಡು ಬಂದು ನಿಲ್ಲಿಸ್ತು ನೋಡಿ. ನಾನು ಡ್ರೈವಿಂಗ್ ಕಲಿತು ನನ್ನ ಮಕ್ಕಳಿಗೂ ಕಲಿಸಿ ನಾವು ಹೊಸ ಕಾರ್ನ ತೊಗೊಂಡ್ವಿ ಅನ್ನೋದು ಒಂದು ಖುಷಿ. ಅದು ಏನಾಗುತ್ತೆ, ಅವಮಾನ ಅನ್ನೋದು ಏನಾಗುತ್ತೆ ಅಂದರೆ ಅದನ್ನು ನಾವು ಹೇಗೆ ತೊಗೊಳ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಅವತ್ತು ಆದಂಥ ಅವಮಾನನ ನಾನು ಹಾಗೆ ನೆಗ್ಲೆಕ್ಟ್ ಮಾಡಿ ಅಥವಾ ಎರಡು ಕಣ್ಣೀರು ಸುರಿಸಿ ಬಿಟ್ಟಿದ್ದರೆ ನಾನು ಇವತ್ತು ನಮ್ಮ ಮನೆಯಲ್ಲಿ ಕಾರು ಬಂದು ನಿಲ್ತಿರ್ಲಿಲ್ಲ, ನಾನು ಕೂಡ ಡ್ರೈವಿಂಗ್ ಮಾಡ್ತಿರ್ಲಿಲ್ಲ. ಇಡೀ ನನ್ನ ಫ್ಯಾಮಿಲಿನ ನಾನು ಕ್ಯಾರಿ ಮಾಡ್ತೀನಿ. ನಾನು ಯಾರ ಮೇಲೆ ಇವತ್ತು ಡಿಪೆಂಡ್ ಆಗಿಲ್ಲ. ನಾನು ಆಚೆ ಹೋಗಬೇಕು ಅಂದರೆ ನಾನೇ ಗಾಡಿ ತೊಗೊಂಡು ಆಚೆ ಹೋಗ್ತೀನಿ. ನನ್ನ ಕೈಲಾಗಲ್ಲ, ಅವಮಾನ ಆಗಿದೆ ಅಂತ ಹೇಳಿಬಿಟ್ಟು ಎರಡು ಕಣ್ಣೀರು ಹಾಕಿ ಅಥವಾ ತಲೆ ಮೇಲೆ ಕೈ ಹೊತ್ಕೊಂಡು ಕೂತು ಆವತ್ತು ಒಂದು ವಾರ ಎರಡು ವಾರ ಯೋಚನೆ ಮಾಡಿ ಅದನ್ನು ಅಲ್ಲಿಗೆ ನಿಲ್ಲಿಸೋರಿಗೆ ಇದೊಂದು ಸ್ಫೂರ್ತಿದಾಯಕವಾದ ವಿಡಿಯೋ ಆಗಬೇಕು. ಯಾವತ್ತೂ ಕೂಡ ನಮಗಾಗಿರೋವಂಥ ಅವಮಾನನ ಮರಿದೆ ಅದನ್ನು ನಾವು ಚಾಲೆಂಜ್ ಅಥವಾ ಚಾಲೆಂಜಿವಾಗಿ ತೊಗೊಂಡು ಅದನ್ನು ಒಂದು ಛಲವಾಗಿ ತೊಗೊಂಡು ನಾವು ಅದನ್ನು ಸಾಧಿಸಬೇಕು. ನಮ್ಮ ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು ಸ್ನೇಹಿತರೆ, ಏನೂ ಆಗಲ್ಲ ಅನ್ನೋ ಮಾತೇ ಇಲ್ಲ. ಬುದ್ಧಿಜೀವಿ ಅಂತ ಇದ್ದರೆ ಅದು ಮನುಷ್ಯ ಮಾತ್ರ. ಮನುಷ್ಯನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ನಾವು ಮನಸ್ಸು ಮಾಡಿದ್ರೆ ಮಾತ್ರ ಅಸಾಧ್ಯವಾದದ್ದನ್ನು ಕೂಡ ಸಾಧ್ಯವಾಗಿ ಮಾಡ್ಕೋಬೋದು ಅನ್ನೋದಕ್ಕೆ ನಾನೊಂದು ಬೆಸ್ಟ್ ಎಕ್ಸಾಂಪಲ್ ಆಗಿದ್ದೀನಿ ಅಂತ ಹೇಳಲಿಕ್ಕೆ ನನಗೆ ಈ ಸಮಯದಲ್ಲಿ ಖುಷಿಯಾಗುತ್ತೆ. ಅನ್ನೋದು ತಂತ್ರ ಮಂತ್ರದಿಂದ ಬರಲ್ಲ. ಈ ಸಾಧನೆ ಅನ್ನೋದು ನಮ್ಮ ಅಂತರಾಳದಿಂದ ಬರಬೇಕು. ಈ ಏನಾದರೂ ಅಚೀವ್ ಮಾಡಬೇಕು ಅನ್ನೋ ಒಂದು ಹಠ ಇದ್ದರೆ, ಅದ್ರ ಕಡೆಯೇ ನಾವು ಯೋಚನೆ ಮಾಡ್ತಿದ್ರೆ ಖಂಡಿತವಾಗ್ಲೂ ಕೂಡ ಅದನ್ನು ನಾವು ಸಾಧನೆ ಮಾಡ್ಬೋದು. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಇದೇ ರೀತಿ ಅಂತಲ್ಲ, ಯಾವುದಾದ್ರೂ ಒಂದು ರೀತಿಯಲ್ಲಿ ಅವಮಾನ ಅನ್ನೋದು ಹಾಗೇ ಆಗಿರುತ್ತೆ. ಆ ಅವಮಾನ ಆದಾಗ ಅವಮಾನನ ದುಃಖಿಸೋದೆ, ಕೇವಲ ದುಃಖ ಪಟ್ಕೊಂಡು ಕೂತ್ಕೊಳ್ಳೋದೆ, ತಲೆ ಮೇಲೆ ಕೈ ಹೊತ್ತು ಕೂರದಲೆ ಆ ಅವಮಾನನ ನೀವು ಹೇಗೆ ಸನ್ಮಾನವಾಗಿ ಮಾಡ್ಕೋಬೇಕು ಅನ್ನೋದಕ್ಕೆ ಇದೊಂದು ಸ್ಫೂರ್ತಿದಾಯಕವಾದ ವಿಡಿಯೋ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಜೊತೆಗೆ ನಿಮ್ಮ ಸಾಧನೆಗೆ ಕೆಲವೊಂದು ಸೂತ್ರಗಳನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಮೊದಲನೇದಾಗಿ, ನೀವು ಏನು ಒಂದು ಗುರಿನ ಸಾಧಿಸಬೇಕು ಅಂತ ಅಂದ್ಕೊಂಡಿದ್ದೀರಾ, ಆ ಗುರಿನ ಸೆಟ್ ಮಾಡ್ಕೋಬೇಕು ಮತ್ತು ಅದ್ರ ಬಗ್ಗೆನೇ ನೀವು ಯೋಚಿಸ್ತಾ ಇರಬೇಕು. ಎರಡನೇದಾಗಿ, ಗುರಿನ ನೀವು ಸೆಟ್ ಮಾಡಿದ ಮೇಲೆ ಒಂದು ಪ್ಲ್ಯಾನ್ ಮಾಡಬೇಕು. ಆ ಗುರಿನ ಹೇಗೆ ಸಾಧಿಸಬೇಕು ಅನ್ನೋದ್ರ ಕಡೆ ಯೋಚನೆ ಮಾಡಿ ಅದಕ್ಕೆ ಒಂದು ಪ್ಲ್ಯಾನ್ ಮಾಡಬೇಕು. ಒಂದು ಪ್ಲ್ಯಾನ್ ಆದಮೇಲೆ ಒಂದು ಶಿಸ್ತಿನಿಂದ ಅದ್ರ ಕಡೆ ವರ್ಕೌಟ್ನ ಮಾಡಬೇಕು. ಆಗ ಮಾತ್ರ ನಿಮ್ಮ ಗುರಿನ ನೀವು ಸಾಧಿಸೋಕ್ಕೆ ಸಾಧ್ಯ. ಮತ್ತು ಹೆಚ್ಚು ಶ್ರಮನ ಹಾಕಬೇಕು. ಹೆಚ್ಚು ಶ್ರಮನ ಹಾಕೋದ್ರಿಂದ ಮಾತ್ರ ನೀವು ನಿಮ್ಮ ಗುರಿನ ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ನಿರಂತರವಾದ ಕಲಿಕೆ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಫ್ರೆಂಡ್ಸ್. ನೀವು ಯಾವುದಾದ್ರೂ ಒಂದು ಯೋಜನೆನ ಇಟ್ಕೊಂಡಿದ್ರೆ ಅದು ನಿರಂತರವಾಗಿ ಅದ್ರ ಬಗ್ಗೆ ನೀವು ತಿಳ್ಕೊತಾ ಇರಬೇಕು, ಅದ್ರ ಬಗ್ಗೆ ಮಾತಾಡ್ತಾ ಇರಬೇಕು. ಎಲ್ಲ ಮಾಡಬೇಕು ಅಂದರೆ ಆರೋಗ್ಯದ ಕಡೆನೂ ಗಮನ ಅಭ್ಯಾಸ ಹರಿಸ್ಬೇಕು ಅಲ್ವಾ? ಬರೀ ಸಾಧನೆ ಸಾಧನೆ ಅಂತ ಕುತ್ಕೊಂಡ್ರೂ ಆಗಲ್ಲ. ಈ ಇಷ್ಟೆಲ್ಲ ಆದಮೇಲೆ ನಮ್ಮ ಆರೋಗ್ಯದ ಕಡೆಯೂ ಕೂಡ ನಾವು ಗಮನ ಹರಿಸ್ಕೊಂಡು ಆರೋಗ್ಯನೂ ಕಾಪಾಡಿಕೊಂಡು ನಾವು ನಮ್ಮ ಸಾಧನೆ ಕಡೆ ಮುನ್ನುಗ್ಗಬೇಕಾಗತ್ತೆ. ಫ್ರೆಂಡ್ಸ್, ನಮ್ಮ ಜೀವನದಲ್ಲಿ ಒಂದು ಗುರಿನ ಇಟ್ಕೊಂಡು ಖಂಡಿತವಾಗ್ಲೂ ಅದ್ರ ಬಗ್ಗೆ ನಾವು ಕನಸು ಕಾಣ್ತಿದ್ರೆ ಖಂಡಿತವಾಗ್ಲೂ ನಾವು ಆ ಗುರಿನ ಸಾಧಿಸೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ನಿಮ್ಮ ಗುರಿಗೂ ಕೂಡ ಸಕ್ಸಸ್ ಸಿಗಲಿ ಅಂತ ಆಶಿಸ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇದೊಂದು ಸ್ಫೂರ್ತಿದಾಯಕವಾದ ವಿಡಿಯೋ ಆಗಿರುತ್ತೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ನೀವು.
ಹಾಗೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇಂಥದೇ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.